ನನ್ನ ಒಂದು ಒಳ್ಳೆಯ ವೈಯಕ್ತಿಕ ಅಭಿಪ್ರಾಯದಲ್ಲಿ ಯುದ್ಧವನ್ನು ನಿಲ್ಲಿಸಬಾರ ಭಾರತ ಯಾಕಂದ್ರೆ ಈಗ ಅವ್ರನ್ನ ಒಂದು ಸರಿ ಮಾಡಿದ್ರು ಈಗ ಹೋಗಿಬಿಟ್ಟಿದ್ದ ಪೋರ್ಷನ್ ಎಲ್ಲ ಮುಗಿದೋಗಿತ್ತು ಅವರು ಮಾತು ಕೇಳಿ ಯುದ್ಧ ನಿಲ್ಲಿಸಿದ್ದು ನನಗಂತೂ ನನ್ನ ವೈಯಕ್ತಿಕವಾದ ಸರಿ ಅಲ್ಲ ಯಾಕಂದ್ರೆ ಅವ್ರು ಮತ್ತು ತಮ್ಮ ಇದ್ರ ಈಗ ನೋಡಿ ಯುದ್ಧ ಘೋಷಣೆ ಮಾಡ್ಯಾರ ಮತ್ತು ನಿನ್ನೆಲ್ಲ ಫೈರಿಂಗ್ ಮಾಡ್ಯಾರ ಎಲ್ಲ ಇದು ಮಾಡಿದ್ದಾರೆ ಆಮೇಲೆ ಏನಾಗೈತೆ ಅಂದರೆ ನಮ್ಮ ಬಾರ್ಡ್ರಿಗೆ ನಾನು ಹೊಡೀನಿ ಬಾರ್ಡರ್ ಹಳ್ಳಿಗಳ ಅವ್ರ ಅಲ್ಲಿಂದ ಏನ್ ಬೇಕಾದ ಮಷಿನ್ಗಳಿಗೆ ನೋಡೋದ್ ನಮ್ಮಲ್ಲಿ ನಮ್ಮ ಪಾಕಿಸ್ತಾನ ಬಾರ್ಡರ್ ಇಲ್ಲಿ ನಮ್ಮಲ್ಲಿ ಅಲ್ಲೆಲ್ಲ ದೂರ ದೂರದಾಗ ಎರಡು ಒಟ್ಟಾರೆ ಏನಂದ್ರೆ ಪಾಕಿಸ್ತಾನವನ್ನು ಎಲ್ಲಿವರೆಗೆ ನೀವು ಸಡ್ ಬಿಡ್ತೀರಿ ಇನ್ನೊಬ್ಬರು ಮಾತು ಕೇಳಿ ಎಲ್ಲಿವರೆಗೆ ನೀವು ಅವ್ರನ್ನ ಅವ್ರಿಗೆ ಸೊಪ್ಪ ಹಾಕ್ತೀರಿ ಅಲ್ಲಿವರೆಗೆ ಅವ್ರು ಯಾವಾಗ ಸಾಯ್ ಮತ್ತೆ ನಮ್ಗ ಹಿರಿಗಳ ಮತ್ತು ಅವ್ರು ಎಂದೂ ನಮ್ಗೆ ಒಳ್ಳೇದು ಸಾಧ್ಯ ಇಲ್ಲ ಏನು ನಮ್ಮ ದೇಶಕ್ಕೆ ಅವ್ರ ಯಾರು ಹೇಳಿ ಅವರ ಅವಶ್ಯಕತೆ ನಮಗಿಲ್ಲ ಈಗ ನಾವು ಅಮೆರಿಕಾದಾಗ ಏನೇ ಕೇಳ್ತಾರೆ ಟ್ರಂಪ್ ಇದು ಯಾಕೋ ಮೋದಿಯವರು ಎಲ್ಲದರಲ್ಲಿ ಅತ್ಯಂತ ಕಟುವಾದ ನಿರ್ಣಯ ತಗೊಂಡಿದ್ರು ಗಟ್ಟಿಯಾದ ನಿರ್ಣಯ ಅಂತ ಒಂದು ದೇಶಕ್ಕೊಂದು ಮಾದರಿ ಆದಂತ ಕೆಲಸ ಮಾಡಿದ್ರು ಬಟ್ ಈ ವಿಷಯದಲ್ಲಿ ಯಾಕೋ ಅವರು ಅವ್ರ ಮಾತು ಕೇಳಬಾರ್ದಾಗಿತ್ತು ಒಳ್ಳೆ ಸಂದರ್ಭ ಸಿಗೋದು ಈಗ ನಾಯನ್ಯತ್ ನಿಮ್ಗೆ ಇಂಥ ಸಂದರ್ಭ ಎಲ್ಲ ದೇಶಗಳು ರಷ್ಯಾ ಇರಬೋದು ಅಮೇರಿಕ ಜಪಾನ್ ಇರೋದು ಎಲ್ಲ ಶೃಂಗ ಸಭೆ ಮಾಡಿ ಎಲ್ಲೆಲ್ಲಿ ಭಯೋತ್ಪಾದಕ್ರನ್ನೆಲ್ಲ ಭಯೋತ್ಪಾದನೆ ಸ್ವಚ್ಛಂಗೆ ಒಂದು ನಾಶ ಮಾಡುವಂಥ ಕೆಲಸ ಮಾಡಿದ್ರೆ ದೇಶಕ್ಕೆ ಒಳ್ಳೇದು ಥರ ಬಿಟ್ಟರೆ ಹಿಂಗೆ ದೇಶ ಯಾವ ಒಳ್ಳೇದು ಸಾಧ್ಯ ಅಲ್ಲಲ್ಲ ಮಣ್ಣಿ ನಿಮ್ಗೆ ಹೇಳ್ತೀನಿ ನಮ್ಮ ಮಗಳನ್ನು ಹೋಗಿದ್ಲು ಆ ಜಗಾದಾಗ ಏನು ಕೂತ್ಕೊಂಡಾರ ಅವರು ಸೋಮವಾರ ಮಂಗಳ ಕುತ್ಕೊಂಡ್ರು ನೆಕ್ಸ್ಟ್ ಡೇ ದಿವಸ ಇದಾಗಿದೆ ಅದು ಅಲ್ಲಿ ಹೇಳಿದಕ್ಕೆ ವಾತಾವರಣ ನಮ್ಮ ಮಗಳು ಹೇಳ್ದು ಒಂದು ಟಿ ವಿ ಒಳಗೆ ಅವನ್ನ ಹೋದಾಗ ಅವ್ನು ನೋಡಿದ್ರು ಕುದುರೆ ಉದ್ರಿ ಮ್ಯಾಲಿಗೆ ಹೋಗುವಾಗ ಹೋಗಾಗ ಅವ್ನು ಬರ್ತಿದ್ದಂತ ಹಾಕ್ಕೊಂಡು ಹಿಂಗದು ಅವ್ರು ಯಾವಾಗಾದರೂ ಅದಕ್ಕೆ ಕೇವಲ ಇವರು ಉಗ್ರದ ಅಕ್ಕಲ್ಲ ಅಲ್ಲಿ ಪಾಕಿಸ್ತಾನ ಸರ್ಕಾರ ಸಂಪೂರ್ಣ ಬೆಂಬಲ ಇದೆ ಅವರೆಲ್ಲ ಪ್ಲ್ಯಾನ್ ಮಾಡೋದಿಲ್ಲ ಅದಕ್ಕೆ ನಮ್ಮ ಸರ್ಕಾರ ಒಳ್ಳೆ ಕೆಲಸ ಮಾಡಿತ್ತು ಇದನ್ನು ಈಗ ಇನ್ನಷ್ಟು ಮುಂದುವರಿಸ್ಬೇಕು ಮತ್ತೆ ಯಾವುದೇ ರೀತಿಯಿಂದ ಅವರು ಕೂಡ ವ್ಯವಹಾರಗಳನ್ನ ಇಟ್ಕೋಬಾರ ಅವರು ಪ್ರಚೋದನೆ ಮಾಡ್ತಾರೆ ಎಲ್ಲ ನಾವು ಒಂದಾಗಬೇಕು ಮುಸಲ್ಮಾನ್ ನಾನು ಈಗ ಇಪ್ಪತ್ತ್ ಮೂರನೇ ತಾರೀಕು ಹೋದ ತಿಂಗಳು ಹಜರ್ ಹೋಗಿದ್ದೆ ಹತ್ತು ಕೋಟಿ ಜನಸಂಖ್ಯೆ ಮುಸಲ್ಮಾನ ಒಬ್ಬರು ಬುರ್ಕಾ ಹಾಕಿಲ್ಲ ಒಬ್ಬರು ದೇಶದ ಬಗ್ಗೆ ಇನ್ನೊಂದು ದೇಶದ ಬಗ್ಗೆ ಚರ್ಚೆ ಮಾಡೋಂಗಿಲ್ಲ ರೀತಿ ನೀತಿಗಳು ಅವ್ರ ನಡವಳಿಕೆಗಳು ಇಡೀ ನೀವು ಜಗತ್ತಿನಲ್ಲಿ ಆ ದೇಶದಲ್ಲಿ ಹೋಗಿ ಬರಬೇಕು ಅವ್ರಿಗೆ ಒಬ್ಬರು ಮಾದರಿ ಆದಂಥ ದೇಶ ಅಂತ ಹೇಳಿ ನೋಡ್ರಿ ನಮ್ಮಲ್ಲಿ ಏನಾಗಿದೆ ಕೆಲವು ರಾಜಕೀಯದಿಂದ ಇವರೆಲ್ಲ ಬೆಳೆದ್ಬಿಟ್ಟಾರೆ ಈಗ ಉಂಡಮಣಿಗಳ ಅಂತಲ್ಲ ಹಂಗಾಗಿದೆ ಅದಕ್ಕೆ ಇದು ಅಲ್ಲಿವರೆಗೆ ನಮ್ಮ ಸರ್ಕಾರಗಳು ಈ ಓಟಿನ ಇದನ್ನು ಬಿಡುವುದಿಲ್ಲ ದೇಶ ನಮ್ಮ ಪ್ರಮುಖ ಎಲ್ಲ ರಾಜಕೀಯ ಮಾಡೋದಿಲ್ಲ ಅಲ್ಲಿವರೆಗೆ ನಮ್ಮ ದೇಶ ಬರತಾ ಇರ್ತದೆ